ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಗುರಿ ಸಾಧನೆಗೆ ಮೋದಿ ಟೀಂ ಇಂಡಿಯಾ ಮಂತ್ರ, ಕೇಂದ್ರ ರಾಜ್ಯ ಒಂದಾಗಿ ಅಭಿವೃದ್ಧಿ ವೇಗ ಹೆಚ್ಚಿಸಬೇಕು. ರಾಜ್ಯಕ್ಕೆ ಮುಂಗಾರು ಆಗಮನ, 16 ವರ್ಷದ ಬಳಿಕ ಅವಧಿಗೆ ಮುನ್ನ ಪ್ರವೇಶ, ಕೇರಳ ಕರ್ನಾಟಕಕ್ಕೆ ಒಂದೇ ದಿನ ಎಂಟ್ರಿ. ಇಂದಿನಿಂದ ವಿಧಾನಸೌಧದಲ್ಲಿ ವಾಕಿಂಗ್ ಗೈಡೆಡ್ ಟೂರ್ ಶುರು, ಕಟ್ಟಡದ ಪಾರಂಪರಿಕತೆ, ಇತಿಹಾಸ, ಮಹತ್ವ ತಿಳಿಸುವ ಉದ್ದೇಶ. ಸಿಇಟಿ, ಸಿಬಿಎಸ್ಇ ಟಾಪ್, ಎಲ್ಲ ವಿಭಾಗಗಳಲ್ಲಿಯೂ ಹುಡುಗರಿಗೆ ಪ್ರಥಮ ಸ್ಥಾನ. ಭಾರತಕ್ಕಿನ್ನು ಗಿಲ್ ಸಾರಥ್ಯ, ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸರಣಿಗೆ ಭಾರತ ತಂಡ ಪ್ರಕಟ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಪಾಕ್ಗೆ ಭಾರತ ತಕ್ಕ ಪ್ರತ್ಯುತ್ತರ, ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದ, ವಿಶ್ವಸಂಸ್ಥೆಯಲ್ಲಿ ತಪ್ಪು ಮಾಹಿತಿ. ದೇಶದಲ್ಲಿ ಮತ್ತೆ ಕೋವಿಡ್ ಆತಂಕ, ಕೊರೋನಾ ಕುರಿತು ಆತಂಕ ಬೇಡ, ಎಚ್ಚರವಿರಲಿ ವೈದ್ಯರು. ಆಸ್ತಿ ನೋಂದಣಿಗೆ ಆಧಾರ್ ಕಡ್ಡಾಯ, ಭೂ ವಂಚಕರಿಗೆ ಬ್ರೇಕ್ ಹಾಕುವ ಉದ್ದೇಶ. ಬೆಳೆಗಾರರ ಪಾಲಿಗೆ ಕಹಿಯಾದ ಮಾವು, ಮಾರುಕಟ್ಟೆಯಲ್ಲಿ ಬಾದಾಮಿಗೆ ತಗ್ಗಿದ ಬೇಡಿಕೆ. ಮಲೇಷ್ಯಾ ಮಾಸ್ಟರ್ಸ್ ಬ್ಯಾಡ್ಮಿಂಟನ್ ಟೂರ್ನಿ, 6 ವರ್ಷ ನಂತರ ಫೈನಲ್ಗೆ ಶ್ರೀಕಾಂತ್.